ದೇವಾಲಯದ ಮಾಹಿತಿ ಮತ್ತು ಇತಿಹಾಸ. ಬಳೆ ಪದ್ಮಾವತಿ ದೇವಿಯ ದೇವಸ್ಥಾನ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ವಡನಬೈಲು ಗ್ರಾಮದಲ್ಲಿದೆ. ಈ ದೇವಸ್ಥಾನವು ಜೈನ ಪರಂಪರೆಯಲ್ಲಿ ಪದ್ಮಾವತಿ ದೇವಿಯನ್ನು ಮಹಿಮೆಯಾಗಿಸಿಕೊಂಡಿರುವ ಒಂದು ಪ್ರಮುಖ ಧಾರ್ಮಿಕ ತೀರ್ಥಸ್ಥಳವಾಗಿದೆ. ಈ ದೇವಸ್ಥಾನವು ಹಸಿರು ಮಲ್ನಾಡಿನ ಪ್ರಕೃತಿಯ ನಡುವೆ ಶಾಂತಿಯುತ ವಾತಾವರಣದಲ್ಲಿದೆ. ವಡನಬೈಲು ದೇವಾಲಯದ ವ್ಯಾಪ್ತಿಯಲ್ಲಿ ಹುಟ್ಟಾ ಪದ್ಮಾವತಿ, ಬಳೆ ಪದ್ಮಾವತಿ, ಚತುರ್ಮುಖ ಪದ್ಮಾವತಿ ಇತ್ಯಾದಿ ರೂಪಗಳಲ್ಲಿ ದೇವಿಯ ವಿಗ್ರಹಗಳು ಮತ್ತು ಬೇರೆ ಬೇರೆ ದೇವರೂಪಗಳು ಕಾಣಸಿಗುತ್ತವೆ. ಓಂ ಪೂಜಾ ಮತ್ತು ಕಾರ್ಯಗಳು. ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ಪೂಜಾ ವಿಧಿಗಳು ನಡೆಯುತ್ತವೆ. ಅನ್ನದಾನ ವ್ಯವಸ್ಥೆ ಸಹ ಇಲ್ಲಿ ನಿರಂತರವಾಗಿ ನಡೆಯುತ್ತದೆ. ವಡನ್ಬೈಲು ಪದ್ಮಾವತಿ ದೇವಾಲಯ ಬಳೆ ಹರಿಕೆ. ಪದ್ಮಾವತಿ ಅಮ್ಮನವರನ್ನು ತಾಯಿ ಸ್ವರೂಪ ಎಂದು ಭಕ್ತರು ನಂಬುತ್ತಾರೆ. ಸಂತಾನ ಭಾಗ್ಯ, ಗರ್ಭಧಾರಣೆ, ಸುಗಮ ಪ್ರಸವ ಹಾಗೂ ಕುಟುಂಬ ಕಲ್ಯಾಣಕ್ಕಾಗಿ ಮಹಿಳೆಯರು ದೇವಿಗೆ ಬಳೆಗಳನ್ನು ಅರ್ಪಿಸುವ ಹರಿಕೆಯನ್ನು ಮಾಡುತ್ತಾರೆ. ಸಂತಾನಕ್ಕಾಗಿ ಕಾಯುತ್ತಿರುವ ಮಹಿಳೆಯರು, ಗರ್ಭಿಣಿಯರು ಸುರಕ್ಷಿತ ಪ್ರಸವಕ್ಕಾಗಿ, ಮಗಳ ವಿವಾಹ ಅಥವಾ ಕುಟುಂಬ ಶುಭಕಾರ್ಯಕ್ಕಾಗಿ ತಾಯಂದಿರು ಹರಿಕೆ ಮಾಡಿಕೊಂಡು ಫಲ ಸಿಕ್ಕ ನಂತರ ತೀರಿಸಲು ಬರುವವರು. ಸಾಮಾನ್ಯವಾಗಿ ಹಸಿರು, ಕೆಂಪು, ಹಳದಿ ಬಣ್ಣದ ಗಾಜಿನ ಬಳೆಗಳು ಬಳಸುತ್ತಾರೆ. ಕೆಲವರು 21, 51 ಅಥವಾ 108 ಬಳೆಗಳು ಸಮರ್ಪಿಸುತ್ತಾರೆ, ಭಕ್ತಿಯ ಪ್ರಕಾರ. ಪೂಜೆ ಮೊದಲು ದೇವಿಯ ಮುಂದೆ ಸಂಕಲ್ಪ ಹೇಳಿ ಅರ್ಪಿಸಲಾಗುತ್ತದೆ. ಇಷ್ಟಾರ್ಥ ಪೂರ್ತಿಯಾದ ನಂತರ ಮತ್ತೆ ಬಳೆ ಸಮರ್ಪಣೆ, ಜೊತೆಗೆ ಹಣ್ಣು, ತೆಂಗಿನಕಾಯಿ, ಸೀರೆ ಅಥವಾ ನೈವೇದ್ಯ ಅರ್ಪಣೆ. ಕೆಲವರು ಅನ್ನದಾನ ಕೂಡ ಮಾಡುತ್ತಾರೆ. ಉತ್ತಮ ದಿನಗಳು: ಶುಕ್ರವಾರ, ನವರಾತ್ರಿ ದಿನಗಳು, ಅಮಾವಾಸ್ಯೆ ಅಥವಾ ಪೂರ್ಣಿಮೆ, ದೇವಾಲಯದ ಜಾತ್ರೆ ದಿನಗಳು. ಬಳೆ ಹರಿಕೆ ಸಲ್ಲಿಸಿದ ನಂತರ ತಾಯ್ತನದ ಕೃಪೆ, ಮನಸ್ಸಿಗೆ ಧೈರ್ಯ ಮತ್ತು ಶಾಂತಿ, ಕುಟುಂಬದಲ್ಲಿ ಶುಭವೃದ್ಧಿ ಎನ್ನುವ ನಂಬಿಕೆಯಿದೆ. ಭಕ್ತರು ದೇವಿಯ ಆಶೀರ್ವಾದ ಪಡೆಯಲು ದಿನವೂ ಸಾವಿರಾರು ಮಂದಿ ಭೇಟಿ ಕೊಡುವರು. ದರ್ಶನ ಮತ್ತು ಪೂಜಾ ವೇಳೆ. ದೇವಾಲಯದಲ್ಲಿನ ಪೂಜಾ ಕ್ರಮಗಳು ಮತ್ತು ದರ್ಶನಗಳಾಗುವ ಸಮಯಗಳು ದೇವಸ್ಥಾನದ ಅಧಿಕೃತ ಮಾಹಿತಿಯಲ್ಲಿ ನೀಡಲಾಗಿದೆ. ಪಂಚಾಮೃತ ಅಭಿಷೇಕ ಬೆಳಗ್ಗೆ 7:30 8. ಅಲಂಕಾರ ಪೂಜೆ 8ರಿಂದ 8:19. ಸಾಧಾರಣ ಪೂಜೆ 9:15ರಿಂದ 2. ಉಡಿ ಕುಂಕುಮಾರ್ಚನೆ 3ರಿಂದ 6:30.